ನಾವು ವೃತ್ತಿಯಲ್ಲಿರ್ಲಿ, ನಾವು ಮನೆಯಲ್ಲಿರ್ಲಿ, ಎಲ್ಲೋ ನಮ್ಗೆ ಒಂದು ಪ್ರಾಮುಖ್ಯತೆ ಸಿಗದೆ ಹೋದಾಗ ಅದು ಎಷ್ಟು ನೋವಾಗುತ್ತೆ ಅಲ್ವಾ? ಅಂತಹ ಒಂದು ಪ್ರಾಮುಖ್ಯತೆ, ಅಸ್ತಿತ್ವ, ಅಸ್ಮಿತೆಯನ್ನ ನಾವು ಕಂಡುಕೊಳ್ಳೋದು ಹೇಗೆ ಅನ್ನೋದಕ್ಕೆ ಇವತ್ತಿನ ಈ ಸಂಚಿಕೆ. ನಿಮ್ಗೆ ಈ ಸಂಚಿಕೆ ಖಂಡಿತ ಉಪಯುಕ್ತವಾಗುತ್ತೆ, ಇಷ್ಟ ಆಗುತ್ತೆ. ಲೈಕ್ ಮಾಡಿ, subscribe ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಮೊದಲನೇದಾಗಿ ನಂಬರ್ ಒನ್ ವಿಷಯಕ್ಕೆ ಬಂದ್ಬಿಡ್ತೀನಿ ನೇರವಾಗಿ. Take initiative. ಮೊದಲನೇದಾಗಿ ನಾವು ನಮ್ಮ ಜವಾಬ್ದಾರಿಯನ್ನ ತೆಗೆದುಕೊಳ್ಬೇಕು. ಏನು ಹಾಗಂದ್ರೆ, ಎಸ್, ಇದಕ್ಕೊಂದು ಸಣ್ಣ ಕಥೆಯನ್ನು ಹೇಳ್ತೀನಿ. ಒಂದು ವ್ಯವಸ್ಥೆ ಇರುತ್ತೆ, ಒಂದು ಮನೆ ಇರುತ್ತೆ. ಉದಾಹರಣೆಗೆ ಆ ಮನೆಯಲ್ಲಿ ಗಂಡ ಹೆಂಡತಿ ಇಬ್ಬರು ಮಕ್ಕಳಿದ್ದಾರೆ ಅಂತ ಇಟ್ಕೊಳ್ಳಿ. ಈ ಇಬ್ಬರು ಕತೆ, ಇಬ್ಬರು ಮಕ್ಕಳಲ್ಲಿ ಒಂದು ಮಗು ಬಹಳ ಯಾರು ಹೇಳ್ದೇನೆ ಏನು ಹೇಳ್ದೇನೆ ಮನೆಯಲ್ಲಿ ಅಮ್ಮಂಗೆ ಅಪ್ಪಂಗೆ ಎಲ್ಲರಿಗೂ ಹೆಲ್ಪ್ ಮಾಡುತ್ತೆ, ಸಹಾಯ ಮಾಡುತ್ತೆ. ಈ ಸಹಾಯ ಮಾಡುವಂತ ಮಗು ಬಹಳ ಬಹಳ ಬೇಗ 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 ಅಪ್ಪ ಅಮ್ಮಂಗೆ ಹೆಚ್ಚು ಇಷ್ಟ ಆಗ್ತಾ ಹೋಗುತ್ತೆ. ಎಲ್ಲ ಅದಕ್ಕೆ ಹೆಚ್ಚು ಹೇಳ್ತಾ ಹೋಗ್ತಾರೆ, ಕೇಳ್ತಾ ಹೋಗ್ತಾರೆ, ಏನ್ ಮಾಡ್ಲಿ ಮಗ, ಏನ್ ಮಾಡ್ಲಿ ಮಗ, ಇವತ್ತೇನಾಯ್ತು ಮಗ. ಅವಾಗ ಈ ಮತ್ತೊಂದು ಮಗು ಇನಿಷಿಯೇಟಿವ್ ತಗೊಳ್ಳದೆ ಹೋದ ಮಗು, ಅರ್ಥ ಮಾಡ್ಕೊಳ್ಳಿ, ಇದು ಅಪ್ಪ ಅಮ್ಮ ಹೇಳ್ಬೇಕು, ನೀನು ಹೋಗು ಮಾಡು, ನೀನು ಹೋಗಿ ಇದನ್ನು ಮಾಡು, ನೀನು ಅದು ಮಾಡಿದ್ಯಾ ಮಗನೇ, ಇದು ಮಾಡಿದ್ಯಾ ಮಗಳೇ, ಕೇಳಬೇಕು. ಕೇಳುವ ತನಕ ಆ ಮಗು ಯಾವ ಕೆಲಸನೂ ಮಾಡಲ್ಲ, ಹೇಳೋ ತನಕ ಯಾವ ಕೆಲಸನೂ ಮಾಡಲ್ಲ. ಆಗ ಆ ಮಗುವನ್ನ ಕೇಳಿ ಕೇಳಿ ಮಾಡುವಂತಹ ಒಂದು ಆ ಆ ವಾತಾವರಣ ನಿಧಾನವಾಗಿ ಕಡಿಮೆ ಆಗ್ತಾ ಬರುತ್ತೆ. ಎಷ್ಟೇ ಪ್ರೀತಿ ಇರ್ಲಿ, ಆ ಮಗುವಿನ ಮೇಲೆ ಪ್ರೀತಿ ಇರುತ್ತೆ, ಈ ಮಗುವಿನ ಮೇಲೆ ಪ್ರೀತಿ ಇರುತ್ತೆ, ಪ್ರೀತಿ ಕಡಿಮೆ ಆಗೋದಿಲ್ಲ, ಆದ್ರೆ ಪ್ರಾಮುಖ್ಯತೆ ಕಡಿಮೆ ಆಗುತ್ತೆ. ಅದೇ ರೀತಿ ವೃತ್ತಿಯಲ್ಲಿ ಬಂದಾಗ ಒಂದು ನಾಲ್ಕು ಜನರ ಟೀಮ್ ಇದ್ರೆ, ನಾಲ್ಕು ಜನ ಇರುವಂತಹ ಒಂದು ತಂಡ ಇದ್ರೆ, ಆ ತಂಡದಲ್ಲಿ ಯಾರೋ ಇಬ್ರು ಚೆನ್ನಾಗಿ ಕೆಲಸ ಮಾಡ್ತಾರೆ, ಹೇಳೋದೇ ಬೇಕಾಗಿಲ್ಲ ಅವ್ರಿಗೆ, ಅವ್ರಿಗೆ ಏನೇನ್ ಕೆಲಸ ಮಾಡ್ಬೇಕು ಅಂತ ಗೊತ್ತು, ಅಥವಾ ಎಲ್ಲಿ ಏನೋ ಪ್ರಾಬ್ಲಮ್ ಆಗ್ತಿದೆ ಗೊತ್ತು, ಅವ್ರು ಅಲ್ಲಿ ಹೋಗ್ತಾರೆ, ನಿಂತ್ಕೋತಾರೆ, ಮಾಡ್ತಾರೆ. ಅವ್ರಿದ್ರೆ ನೋ ಟೆನ್ಷನ್. ಎಸ್, ಅಗೇನ್ ಅವ್ರು ಏನ್ ಹೇಳ್ತಾರೆ ಅದೇ ಸತ್ಯ. ಎಲ್ಲರೂ ಅವ್ರನ್ನೇ ಇಮ್ಮಿಡಿಯೇಟ್ ಆಗಿ ಅದ್ರಲ್ಲಿ ಯಾರು ಚೆನ್ನಾಗಿ ಕೆಲಸ ಮಾಡ್ತಾರೋ ಅವರು ಆ ಟೀಮಿಗೆ ಹೆಡ್ಡು ಆಗ್ಬೋದು. ಯಾರು ಕೆಲಸ ಮಾಡಿಸ್ತಾ ಇರ್ತಾರಲ್ಲ ಅವ್ರನ್ನೂ ಅವರು ಓವರ್ ರೂಲ್ ಮಾಡಿದ್ದಾರೆ ಅಂತ ಅನ್ಬೋದು. ಯಾಕೆ ಆ ಮತ್ತಿಬ್ರು ಕೆಲಸ ಮಾಡದೇ ಇದ್ದವ್ರನ್ನ ಯಾರು ಕೇಳೋರೇ ಇರಲ್ಲ. ಅವರು ಸುಮ್ಮನೆ ಹೊಟ್ಟೆ ಕಿಚ್ಚು ಮಾಡ್ಕೊಂಡು ಅಥವಾ ಇನ್ನೇನೋ ತರಲೆ ಮಾಡ್ಕೊಂಡಿರ್ತಾರೆ ಹೊರತಾಗಿ ಅವರು ಇನಿಷಿಯೇಟಿವ್ ತಗೊಳ್ಳೋದಿಲ್ಲ. ಆ ಒಂದು ಕೆಲಸಕ್ಕೆ, ಒಂದು ತಂಡಕ್ಕೆ ಯಾವುದು ಅವಶ್ಯಕತೆ ಇದೆ ಅದನ್ನ ಏನು ಇನಿಷಿಯೇಟಿವ್, ಜವಾಬ್ದಾರಿ, ಒಂದು ಕೆಲಸದ ಜವಾಬ್ದಾರಿಯನ್ನ ತೆಗೆದುಕೊಳ್ಳದೆ ಹೋದ್ರೆ ಅಲ್ಲಿ ಪ್ರಾಮುಖ್ಯತೆ ಸಿಗೋದಿಲ್ಲ. ಇದು ನಂಬರ್ ಒನ್. ನಂಬರ್ ಟು, ಹಾಗೆ ರೋಲ್ ಡಿಫೈನ್. ಎಸ್, ಇಲ್ಲಿ ಒಂದು ತಂಡ ಅಂತಿದ್ರೆ ಅಲ್ಲೊಬ್ಬ ಮುಖ್ಯಸ್ಥನಿರ್ಬೋದು, ಹಾಗೆ ಅವನ ಕೆಳಗೆ ಇನ್ನೊಬ್ರು ಇರ್ತಾರೆ, ಹಾಗೆ ಇನ್ನೊಂದು ಕೆಳಗಿರ್ತಾರೆ, ಅಥವಾ ಎಲ್ಲರೂ ಈಕ್ವಲ್ ಇರ್ಬೋದು. ಆದ್ರೆ ಆ ಒಂದು ಪಾತ್ರಕ್ಕೆ ನನ್ನ ಪಾತ್ರ ಏನು? ಒಂದು ಮನೆ ಇದ್ರೆ ನಾನು ಒಂದನೇ ಮಗು, ಎರಡನೇ ಮಗು, ಮೂರನೇ ಮಗು, ಅಥವಾ ಅಪ್ಪ ಅಮ್ಮ, ಪ್ರತಿಯೊಂದು ಪಾತ್ರಕ್ಕೆ ಅದರದ್ದೇ ಆದಂತಹ ಕರ್ತವ್ಯಗಳಿದ್ದಾವೆ. ಅದನ್ನೇ ರೋಲ್, ಕರ್ತವ್ಯ. ಆ ಪಾತ್ರದ ಕರ್ತವ್ಯ ಏನು, ಆ ಪಾತ್ರದ ಮಿತಿ ಏನು, ಆ ಪಾತ್ರಕ್ಕೆ ಎಷ್ಟು ಜವಾಬ್ದಾರಿ ಇದೆ, ಇದನ್ನೆಲ್ಲ ಒಂದು ನಾವು ಅರ್ಥ ಮಾಡಿಕೊಳ್ಳುವುದು ಎರಡನೇ ಹೆಜ್ಜೆ. ಈ ಅರ್ಥ ಮಾಡಿಕೊಳ್ಳದೆ ನಾನು ಅದೇ ಇವತ್ತು ಒಂದು ಉದಾಹರಣೆಗೆ ನಾನು ಯಜಮಾನ, ಉದಾಹರಣೆಗೆ ಒಂದು ದೇವ್ರ ಪೂಜೆ ಮಾಡ್ತಿದ್ದೀನಿ ಅಂತಂದ್ರೆ ಅಲ್ಲಿ ಅಪ್ಪ ಅಥವಾ ಯಜಮಾನ ದೇವ್ರ ಪೂಜೆ ಮಾಡ್ತಾನೆ, ಅಮ್ಮ ಅಡಿಗೆ ಮಾಡಿ ಪ್ರಸಾದ ಎಲ್ಲ ನೈವೇದ್ಯ ಮಾಡ್ತಾರೆ. ಸೊ ನನಗ್ ಪುಣ್ಯ ಬೇಡವಾ ಅಂತ ಅಂದ್ಕೊಂಡು ನಾನು ದೇವ್ರ ಪೂಜೆ ಮಾಡೋಕ್ಕಾಗಲ್ಲ, ನಾನು ಅಡುಗೆ ಪ್ರಸಾದ ಮಾಡೋಕ್ಕಾಗಲ್ಲ, ಆದ್ರೆ ನಾನು ಏನ್ ಮಾಡ್ಬೋದು? ಏನ್ ಮಾಡ್ಬೋದು ನಾವು? ಎಸ್, ನಾವು ಹೂ ಕೊಯ್ಬೋದು, ಅದು ದೇವ್ರ ಪೂಜೆಗೆ ಸೇವೆನೆ. ಹಾಗೆ ನಾವು ರಂಗೋಲಿ ಹಾಕ್ಬೋದು, ನಾವು ಇನ್ಯಾವುದಾದ್ರೂ ಒಂದು ಯಾರಾದ್ರೂ ಬಂದಿರ್ತಾರೆ, ಪೂಜೆಗೆ ಬಂದಿರ್ತಾರೆ ವಿಶೇಷ ಅತಿ ಅತಿಥಿಗಳು, ಆ ಅತಿಥಿಗಳ ಸೇವಾ ಸತ್ಕಾರ ನೋಡ್ಕೋಬಹುದು, ಅಥವಾ ಅಡಿಗೆಗಳೇನಾದ್ರೂ ಹೆಲ್ಪ್ ಮಾಡ್ಬೋದು. ಹೀಗೆ ನಮ್ಮ ನಮ್ಮ ಒಂದು ವ್ಯಾಪ್ತಿಯಲ್ಲಿ ನಮ್ಮ ಒಂದು ರೋಲನ್ನ ನಾವು ಕಂಡುಕೊಂಡು ಅಲ್ಲಿ ಆ ಒಂದು ಒಂದು ಇನಿಷಿಯೇಟಿವ್, ಆ ಜವಾಬ್ದಾರಿಯನ್ನ ತೆಗೆದುಕೊಂಡ್ರೆ ಬಹಳ ಬಹಳ ಪ್ರಾಮುಖ್ಯತೆಯನ್ನ ಗಳಿಸೋದು ಬಹಳ ಸುಲಭ. ಇದು ನಂಬರ್ ಎರಡು. ಹಾಗಾಗಿ ಎಲ್ಲರೂ ಎಲ್ಲದೂ ಮಾಡ್ತೀನಿ, ನನಗೆ ಅದೇ ಮಾಡ್ಬೇಕಾಗಿತ್ತು, ನಾನು ಎಕ್ಸಿಕ್ಯೂಟಿವೇ ಆಗ್ಬೇಕು ಅಂದ್ರೆ ಮಾತ್ರ ನಾನು ಕೆಲಸ ಮಾಡೋದು, ನಾನು ಬಾಸೇ ಆಗ್ಬೇಕು ಅಂದ್ರೆ ಮಾತ್ರ ನಾನು ಕೆಲಸ ಮಾಡೋದು, ನಾನು ಈ ತಂಡದಲ್ಲಿ ಜುಜುಬಿ ಕೆಲಸನ ಮಾಡೋದು ಆಗಲ್ಲಪ್ಪ, ನಾನು ಇವತ್ತು ಮೊಬೈಲೇ ನೋಡ್ಕೊಂಡಿರ್ತೀನಿ, ಅಥವಾ ನಾನು ಇವತ್ತು ನನ್ಗೆ ಅದು ಕೆಲಸ ಇದೆ, ಇದು ಕೆಲಸ ಇದೆ, ನನಗಿದು ಆಸಕ್ತಿ ಇಲ್ದೋದ್ ಕೆಲಸ ಅಂದ್ರೆ you should get lost from that team or work. ಅಲ್ಲಿ ನಿಮ್ಗೆ ಯಾವತ್ತೂ ಇಂಪಾರ್ಟೆನ್ಸ್ ಸಿಗೋದಕ್ಕೆ ಸಾಧ್ಯತೆ ಇಲ್ಲ, ಹಾಗೆ ನೀವು ಕೂಡ ಯಾವತ್ತೂ ಸಂತೋಷವಾಗಿರೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ role define is a must. ಆಮೇಲೆ ನಂಬರ್ ತ್ರೀ, ರೋಲ್ ಡಿಫೈನ್ ಆದ ನಂತರ ಆ ರೋಲಿನ ಒಂದು ಪ್ರಾಮುಖ್ಯತೆಯನ್ನ ನೀವು ಅರ್ಥ ಮಾಡ್ಕೋಬೇಕು. ಈಗ ಒಂದು ವ್ಯವಸ್ಥೆಯಲ್ಲಿ ಕಸ ಗುಡಿಸೋನಿಂದ ಹಿಡಿದು ಒಬ್ಬ ಬಾಸಿಗೂ ಒಂದೊಂದು ಪ್ರಾಮುಖ್ಯತೆ ಇದೆ. ಅವನು ಕಸ ಗುಡಿಸೋನ್ ಒಂದು ದಿನ ಕಸ ಗುಡಿಸಿಲ್ಲ ಅಂತಂದ್ರೆ ಒಂದು ಕಚೇರಿಯ ಒಂದು ವ್ಯವಸ್ಥೆನೇ ಬೇರೆ ತರ ಆಗುತ್ತೆ. ಹಾಗೆ ಆ ಕ ಆ ಒಂದು ವ್ಯವಸ್ಥೆಯಲ್ಲಿ ನೀವು ಪ್ರತಿಯೊಂದು ವ್ಯಕ್ತಿಯ ಪ್ರತಿಯೊಂದು ಪಾತ್ರಕ್ಕೂ ಪ್ರತಿಯೊಬ್ಬರ ಒಂದು ರೋಲಿಗೆ, ಆ ಒಂದು ಪಾತ್ರಕ್ಕೆ ನೀವು ಪ್ರಾಮುಖ್ಯತೆಯನ್ನ ಕೊಡುವಂತವರಾಗಿದ್ರೆ, ಅವರನ್ನ ಗುರುತಿಸುವಂತವರಾಗಿದ್ರೆ, ನೀವು ನಿಮ್ಮ ಪಾತ್ರಕ್ಕೆ ಗೌರವ ಕೊಡುವಂತಹ ವ್ಯಕ್ತಿಯಾಗಿದ್ರೆ ಖಂಡಿತ ನಿಮ್ಗೆ ಪ್ರಾಮುಖ್ಯತೆ ಸಿಕ್ಕೇ ಸಿಗುತ್ತೆ.
ಎಸ್, ಅಂದ್ರೆ ಈಗ ಒಂದು ಮನೆ ಇರ್ಬೋದು ಅಥವಾ ವೃತ್ತಿ ಇರ್ಬೋದು. ಮನೆಯಲ್ಲಿ ನಾನು ಅಯ್ಯೋ ನನ್ನನ್ನು ಯಾರು ಕೇಳೋದೇ ಇಲ್ಲ, ಎಲ್ಲ ಅವರವರೇ ಮಾಡ್ಕೋತಾ ಇದ್ದಾರೆ ಅಂತ ನೀವು ಹಳೆಯ ಅಜ್ಜಿಯರು ಗೊಣಗುಣುತ್ತಾ ಇರೋದು ಕೇಳ್ಬೋದು. ಉದಾಹರಣೆಗೆ ಆ ಅಜ್ಜಿಯರಿಗೆ ತಮ್ಮ ಪಾತ್ರ ಒಂದು ಗೊತ್ತಿದೆ ಅಥವಾ ಗೊತ್ತಿಲ್ಲ. ಹಾಗೆ ಮನೆಯಲ್ಲಿ ಉಳಿದ ಸದಸ್ಯರಿಗೂ ಅಜ್ಜಿ ಅಂದ್ರೆ ಯಾರು, ಅವರು ಅನುಭವಸ್ಥರು, ಅವ್ರ ಹತ್ರ ಕೆಟ್ಟದು ಇದೆ ಒಳ್ಳೇದು ಇದೆ, ನಮ್ಗೆ ಯಾವ್ದು ಬೇಕು ಅದನ್ನ ಅವ್ರ ಹತ್ರ ಕೇಳಿ ತಿಳಿದುಕೊಂಡಾಗ ಆ ಒಂದು ಪಾತ್ರಕ್ಕೆ ನಾವು ಪ್ರಾಮುಖ್ಯತೆಯನ್ನ ಕೊಡ್ತೀವಿ. ಆ ಪ್ರಾಮುಖ್ಯತೆಯಿಂದಾಗಿ ಏನಾಗುತ್ತೆ, ನಮ್ಮೊಳಗೆ ಒಂದು ಪ್ರಾಮುಖ್ಯತೆಯ ಒಂದು ಅನುಭವ ಬರುತ್ತೆ. ನಾವು ನಮ್ಮ ಒಂದು ಕೌಟುಂಬಿಕ ವ್ಯವಸ್ಥೆಯಲ್ಲಿ ಆ ಅಜ್ಜಿಗೆ ಒಂದು ಪಾತ್ರ ಇದೆ ಅಂತ ನಾವು ಪರೋಕ್ಷವಾಗಿ ನಮ್ಮ ಕುಟುಂಬದ ಕಿರಿಯ ಸದಸ್ಯರಿಗೆ ನಾವು ಮೆಸೇಜ್ ಅನ್ನ ಕೊಡ್ತಾ ಇರ್ತೀವಿ. ಖಂಡಿತ ಹಾಗೆ ಪ್ರಾಮುಖ್ಯತೆಯನ್ನ ಅರ್ಥ ಮಾಡಿಕೊಳ್ಳುವಂಥದ್ದು. ನಾವು ಕೂಡ ಅಜ್ಜಿಯರಾದ್ರೆ ಅಥವಾ ಯಾವುದೋ ನಿರುಪಯೋಗಿ ನಾನು ಅಂತಹ ಅಂದುಕೊಳ್ತಾ ಇದ್ರೆ ಅದು ಮೂರ್ಖತನ. ಎಸ್, ಪ್ರತಿ ಒಂದು ಪಾತ್ರಕ್ಕೂ ಇಲ್ಲಿ ಒಂದು ಪ್ರಾಮುಖ್ಯತೆ ಇರೋದ್ರಿಂದನೇ ಈ ವ್ಯವಸ್ಥೆಯಲ್ಲಿ ಎಲ್ಲರೂ ಇರೋದು. ಅದು ಕುಟುಂಬವಾಗ್ಲಿ ವೃತ್ತಿಯಲ್ಲಾಗ್ಲಿ. ಪ್ರಾಮುಖ್ಯತೆ ಇಲ್ಲ ಅಂತಂದ್ರೆ ಯಾರು ಸಂಬಳನೂ ಕೊಡಲ್ಲ, ಯಾರು ಮನೆ ಒಳಗೆ ಇಟ್ಕೊಳ್ಳೋದಿಲ್ಲ. ಖಂಡಿತ ಆ ಪ್ರಾಮುಖ್ಯತೆಯ ಪಾತ್ರದ ಪ್ರಾಮುಖ್ಯತೆಯ ಅರಿವು ಇದ್ದಷ್ಟು ಆ ಮನುಷ್ಯ ಹೆಚ್ಚು ಸಂತೋಷವಾಗಿರ್ತಾನೆ, ಬೇರೆಯವ್ರನ್ನೂ ಸಂತೋಷವಾಗಿರ್ತಾನೆ, ಇಡ್ತಾನೆ. ಹಾಗಾಗಿ ಆ ಆತ ಅತ್ಯಂತ ಪ್ರಾಮುಖ್ಯತೆಯ ಒಂದು ಫೀಲಿಂಗು, ಭಾವನೆಯನ್ನ ಅನುಭವಿಸ್ತಾನೆ. ನಾಲ್ಕನೇದು ಫಿಲ್ the gap. ಈ ನಾಲ್ಕನೇ ಪಾಯಿಂಟ್ ಅಲ್ಲಿ ನೀವು ಎಷ್ಟೇ ಒಂದು ಗ್ಯಾಪ್ ಇಲ್ಲ ಅಂದ್ಕೊಳ್ಳಿ, ಪ್ರತಿಯೊಂದು ವ್ಯವಸ್ಥೆಯಲ್ಲೂ ಒಂದು ಲೂಪ್ ಹೋಲ್ ಇದ್ದೇ ಇರುತ್ತೆ. ಅದು ಎಷ್ಟೇ ಚಿಕ್ಕ ವ್ಯವಸ್ಥೆ ಆಗಿರ್ಲಿ, ಒಂದು ಮನೆ ಇರಲಿ, ಎರಡೇ ಮಕ್ಕಳು ಅಥವಾ ಮಕ್ಕಳಿಲ್ಲೋದು ಎರಡು ಇಬ್ಬರೇ ಗಂಡ ಹೆಂಡತಿ ಇಬ್ಬರೇ ಇರುವ ಸಂಸಾರ ಇರಲಿ, ಅಥವಾ ಹತ್ತು ಜನರಿರುವಂತಹ ಒಂದು ವ್ಯವಸ್ಥೆ ಇರಲಿ, ಅಥವಾ ನೂರು ಜನರಿರುವಂತಹ ವ್ಯವಸ್ಥೆ ಇರಲಿ, ಅಲ್ಲಿ ಎಲ್ಲೂ ಬರೀ ಆಳು ಕಾಳುಗಳೇ ತುಂಬೋಗಿದ್ದಾರೆ, ನಾನ್ ಮಾಡೋದಕ್ಕೆ ಏನು ಕೆಲಸ ಇಲ್ಲ ಅನ್ನುವಂತಹ ಒಂದು ಸಂದರ್ಭ ಇರೋದಕ್ಕೆ ಸಾಧ್ಯನೇ ಇಲ್ಲ. ಅದು ಯಾವ ಕೆಲಸ, ಎಲ್ಲಿ ನಿಮ್ಮ ಅವಶ್ಯಕತೆ ಇದೆ ಅದನ್ನ ನೀವು ಅರ್ಥ ಮಾಡಿಕೊಂಡು ತಕ್ಷಣ ಆ ಒಂದು ಗ್ಯಾಪ್ ಅನ್ನ ನೀವು ತುಂಬಿದ್ರೆ ಖಂಡಿತ ನೀವು ನೋಟ್ ಆಗೇ ಆಗ್ತೀರಿ. ನಿಮ್ಮನ್ನ ಯಾರಾದ್ರೂ ಗಮನಿಸಿಯೇ ಗಮನಿಸಿರ್ತಾರೆ. ಅದು ನಿಜವಾಗ್ಲೂ ಇದನ್ನೆಲ್ಲ ತೋರಿಕೆಗೆ ಮಾಡಬಾರ್ದು, ಒಳಗಡೆಯಿಂದ ಮಾಡ್ಬೇಕು. ನಾನು ನಾನು ನೋಡಿ ನೋಡಿ ನಾನು ಈಗ ನಾನು ಈ ಗ್ಯಾಪ್ ಅನ್ನ ಫಿಲ್ ಮಾಡಿದ್ದೀನಿ ಹಾಗೆ ಯಾವತ್ತೂ ಹೇಳಬಾರ್ದು, ಮಾಡಬಾರ್ದು, ಅಂದ್ಕೊಳ್ಳಬಾರ್ದು. ಬದಲಿಗೆ ನಿಷ್ಕಲ್ಮಶವಾಗಿ ಎಸ್, ಈಗ ಈ ಒಂದು ಅವಶ್ಯಕತೆ ಇದೆ. ಉದಾಹರಣೆಗೆ ಎಲ್ಲ ಒಂದು ತರಕಾರಿಯನ್ನ ತಂದು ಇಟ್ಬಿಟ್ಟಿದ್ದಾರೆ ಮನೆ ಒಳಗೆ. ಆ ಮನೆಯ ಒಡತಿ ಹುಷಾರಿಲ್ವೋ ಅಥವಾ ಇನ್ನೇನೋ ಪ್ರಾಬ್ಲಮ್ ಆಗಿದೆ, ನೀವು ಅಲ್ಲಿ ಅತಿಥಿಯಾಗಿ ಹೋಗಿದ್ದೀರಿ, ಅಥವಾ ಇನ್ನೇನೋ ನಿಮ್ಗೆ ಅವಶ್ಯಕತೆ ಇಲ್ಲ, ನಿಮಗೂ ಅಲ್ಲ ಏನೋ ಕೆಲಸ ಮಾಡುವ ಅವಶ್ಯಕತೆ ಇಲ್ಲ, ಅವರಿಗೂ ನೀವು ಕೆಲಸ ಮಾಡ್ಬೇಕು ಅಂತ ನಿರೀಕ್ಷೆ ಇಲ್ಲ.
ಅಂತಹ ಸಂದರ್ಭದಲ್ಲಿ ನೀವು, ಓ ಅಯ್ಯೋ ತರಕಾರಿ ಹಾಳಾಗ್ತಿದೆಯಲ್ಲ, ನಮ್ಮನೇದಾಗ್ಲಿ ಬೇರೆಯವ್ರ ಮನೆಯದಾಗ್ಲಿ ತರಕಾರಿ ಅಲ್ವಾ ಅದು ಅಂತ ಅಂದ್ಕೊಂಡು ಒಂದ್ ಸ್ವಲ್ಪ ಜೋಡಿಸಿಟ್ಟು ತೊಳೆದು ಜೋಡಿಸಿ ಕರೆಕ್ಟಾಗಿ ಮಾಡ್ಕೊಟ್ಬಿಟ್ರೆ ನಿಜವಾಗಿ ಹೇಳ್ತೀನಿ, ಆ ಮನೆಯವರು ಆ ನಿಮ್ಮ ಎಲ್ಲಿ ಒಂದು ಪ್ರಾಮುಖ್ಯತೆ ಇಲ್ಲದ ಒಂದು ಜಗತ್ತಿನಲ್ಲಿ ನೀವು ಟಕ್ ಅಂತ yes he or she is very good ಅಂತ ನೋಟಿಫೈ ಆಗೇ ಆಗ್ತೀರಿ. ಅದು ಈ ಒಂದು ಫಿಲ್ the gap, ಯಾವೊಂದು ಒಂದು ಹೋಲಿನ ಇದೆ, ಒಂದು ವ್ಯವಸ್ಥೆಯಲ್ಲಿ ನಿಮ್ಮ ಅವಶ್ಯಕತೆ ಇದೆ, ಆ ಅವಶ್ಯಕತೆಯನ್ನ ನೀವು ತುಂಬಿದ ತಕ್ಷಣ ಖಂಡಿತ ನಿಮ್ಮ ಪ್ರಾಮುಖ್ಯತೆ ನಿಮ್ಗೆ ದೊರಕೆ ತೊರಗುತ್ತೆ. ಇದು ನನ್ನ ನಾಲ್ಕನೆಯ ಅಂಶ. ಇನ್ನು ಐದನೇ ಅಂಶ, ರೆಸ್ಪೆಕ್ಟ್ ಅದರ್ಸ್ ಫೀಲಿಂಗ್. ಉದಾಹರಣೆಗೆ ಯಾರಿಗೋ ಹೊಟ್ಟೆ ಕಿಚ್ಚಿರುತ್ತೆ, ಯಾರಿಗೋ ಅಸಮಾಧಾನ ಇರುತ್ತೆ, ಅದನ್ನೆಲ್ಲ ನಾವು ಕೇರ್ ಮಾಡ್ಬೇಕಾ? ಕೇರ್ ಮಾಡ್ಬೇಕಾ? ಖಂಡಿತ ಇಲ್ಲ, ಕೇರ್ ಮಾಡ್ಬೇಕಾಗಿಲ್ಲ. ಆದ್ರೆ ಅದರ ಹಿಂದಿನ ಕಾರಣವನ್ನ ಪತ್ತೆ ಹಚ್ಚೋದಕ್ಕೆ ಗಮನ ಕೊಡ್ಬೇಕು. ಯಾಕೆ ಅವರಿಗೆ ಅಸಮಾಧಾನ ಆಗಿದೆ, ಯಾಕೆ ಅವರಿಗೆ ನೋವಾಗಿದೆ, ಯಾಕೆ ಅವರಿಗೆ ದುಃಖ ಆಗಿದೆ, ಯಾಕೆ ಅವರಿಗೆ ಹೊಟ್ಟೆ ಕಿಚ್ಚು ಬರ್ತಾ ಇದೆ, ಅದನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ಬೇಕು. ಯಾಕೆ ಅವರು ನೋವಲ್ಲಿದ್ದಾರೆ, ಯಾಕೆ ಅವರು ಆ ತರ ವರ್ತಿಸ್ತಿದ್ದಾರೆ, ಅವರ ಭಾವನೆಗಳೇನು ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ಬೇಕು. ಹಾಗೆ ಅರ್ಥ ಮಾಡ್ಕೊಳ್ತಾ ಅವ್ರ ಹತ್ರ ಮಾತಾಡೋದಕ್ಕೆ ಪ್ರಯತ್ನ ಮಾಡ್ಬೇಕು. Respect others feelings. ಹೌದು, ಯಾವ ಕಾರಣಕ್ಕೂ ಹಿಂದೆಗೆಬಾರ್ದು. ಏ ನಾನು ಬಾಸು, ನಾನೇನು ಅವ್ರನ್ನೆಲ್ಲ ಕೇಳೋದು, ಅಥವಾ ನಾನು ಅಪ್ಪ ನಾನು ಅಮ್ಮ, ಅವರಾಗೆ ಬಂದು ಹೇಳ್ಕೊಬೇಕು, ಅದ್ಬಿಟ್ಟು ನಾನೇನು ಕೇಳಕ್ ಹೋಗೋದು, ನಾನು ಇಲ್ಲಿರೋದು ಏನಕ್ಕೆ, ನಾನಪ್ಪ ನನ್ನಮ್ಮ ನನ್ನ ಬಾಸು, ಹಾಗಲ್ಲ, ಕೇಳ್ಬೇಕು. ಅದೇ ತರ ಏನು ಆ ಬಾಸಿಗೆ ನನಗೆ ಮಾತ್ರ ಏನು ಕೇಳೋದೇ ಇಲ್ಲ, ಬರೀ ಬೈತಾರೆ, ಏನ್ ಬರೀ ಮಾತಾದ್ರೆ ಇನ್ಸಲ್ಟ್ ಮಾಡ್ತಾರೆ ಅಲ್ಲ. ಎಸ್, ಅವರಿಗೂ ಏನೋ ಪ್ರಾಬ್ಲಮ್ ಇರ್ಬೋದು, ಅವರಿಗೂ ಏನೋ ಸಮಸ್ಯೆ ಇರ್ಬೋದು ಅಂತ ಹೇಳಿ ಒಬ್ರಿಗೊಬ್ರು ಮುಕ್ತವಾಗಿ ಬೇರೆಯವರ ಭಾವನೆಗಳನ್ನ ಅರ್ಥ ಮಾಡಿಕೊಂಡು ಕೇಳುವ ಮನಸ್ಥಿತಿಯನ್ನ ಬೆಳೆಸ್ಕೊಳ್ಳೋದೇ ಬೇರೆಯವರ ಭಾವನೆಗಳಿಗೆನ್ನ ಗೌರವಿಸೋದು. ಗೌರವಿಸೋದಂದ್ರೆ ಏನು, ಕೈ ಮುಕ್ಕೊಂಡು ನಿಂತ್ಕೋಬೇಕು ಅಂತಲ್ಲ, ಅವರ ಭಾವನೆಗಳನ್ನ ಹಂಚಿಕೊಳ್ಳುವುದಕ್ಕೆ ಮುಕ್ತವಾದಂತಹ ಅವಕಾಶವನ್ನ ಕಲ್ಪಿಸುವುದೇ ಬೇರೆಯವರ ಭಾವನೆಗಳನ್ನ ಗೌರವಿಸುವುದು, ಆಯ್ತಾ? ಸೊ ಈ ಬೇರೆಯವರ ಭಾವನೆಗಳನ್ನ ಅರ್ಥ ಮಾಡ್ಕೊಂಡಾಗ ನಮ್ಗೆ ಒಂದು ಸನ್ನಿವೇಶವನ್ನ ಹೇಗೆ ನಿಭಾಯಿಸ್ಬೇಕು, ಅವರೊಂದಿಗೆ ಹೇಗೆ ನಾವು ಮೂವ್ ಮಾಡ್ಬೇಕು ಅನ್ನೋದು ನಮ್ಗೆ ಅರ್ಥ ಆಗುತ್ತೆ. ಅದಿಲ್ಲದೆ ಸುಮ್ನೆ ನಮ್ಗೆ ಅರ್ಥ ಆಗಿದೆ ಅಂತ ನಾವು ಏನೋ ಮಾಡ್ಕೊಂಡು ಹೋಗೋದ್ರಲ್ಲಿ ಅರ್ಥ ಇಲ್ಲ. ಅವ್ರು ನಮ್ಮನ್ನ ಬೈಕೊಳ್ಳಿ, ತಪ್ಪು ತಿಳ್ಕೊಳ್ಳಿ, ಏನ್ ಪ್ರಾಬ್ಲಮ್ ಇಲ್ಲ. ಆದ್ರೆ ಅವರು ನಮ್ಗೆ ಅರ್ಥ ಆದಷ್ಟು ನಮ್ಗೆ ಅವರೊಂದಿಗೆ ಹೆಚ್ಚು ಬೆರೆಯೋದಕ್ಕೆ, ಅವ್ರಿಗೇನು ಬೇಕು ಅನ್ನೋದಕ್ಕೆ ಹೇಳಿದ್ನಲ್ಲ, fill the gap, roll the refine, ಪ್ರತಿಯೊಂದಕ್ಕೂ ನಮ್ಗೆ ಹೆಚ್ಚು ಸಹಾಯಕ ಆಗುತ್ತೆ. ಹಾಗಾಗಿ ಬೇರೆಯವರ ಭಾವನೆಗಳನ್ನ ಅರ್ಥ ಮಾಡಿಕೊಳ್ಳೋದು ಮತ್ತೆ ಗೌರವಿಸೋದು ಬಹಳ ಬಹಳ ಮುಖ್ಯ. ಆರನೇದು, ಬೇರೆಯವರಿಗೆ ಮಾತಾಡೋದಕ್ಕೆ ಬಿಡಿ.
ಬೇರೆಯವರು ಏನು ಮಾಡ್ತಾರೆ ಅದನ್ನ ಮಾಡೋದಕ್ಕೆ ಬಿಡಿ. ಹೌದು, ಅವರು ಕೆಟ್ಟ ಕೆಲಸ ಮಾಡ್ತಾ ಇರ್ಲಿ, ಒಳ್ಳೆ ಕೆಲಸ ಮಾಡ್ತಾ ಇರ್ಲಿ, ಅವರು ಏನು ಮಾಡ್ತಾ ಇದ್ದಾರೆ ಅದನ್ನ ಮಾಡೋದಕ್ಕೆ ಬಿಡ್ಬೇಕು. ಇದನ್ನ ನೀವು ಪ್ರಜಾಪ್ರಭುತ್ವ ಏನೋ ಹೇಳ್ಬೋದು, ಡೆಮೋಕ್ರಸಿ ಏನಾದ್ರು ಹೇಳ್ಬೋದು. ಆದ್ರೆ ಅವರು ಮಾತಾಡೋದಕ್ಕೆ ಮಾಡೋದಕ್ಕೆ ಬಿಟ್ಟಾಗ ನಿಮ್ ಬಗ್ಗೆ ಅವರಿಗೆ ಒಂದು ಗೌರವ ಬರುತ್ತೆ. ಒಳಗಡೆ ಅಸಮ ಹೊರಗಡೆ ಅಸಮಾಧಾನ ತೋರಿಸ್ತಾ ಇದ್ರು ಒಳಗಡೆ ಅವ್ರಿಗೆ ಗೊತ್ತಿರುತ್ತೆ, oh she needs respect, she he needs respect, he deserve it ಅಂತ ಅವ್ರಿಗೆ ಒಳಗಡೆ ಗೊತ್ತಾಗಿ ಗೊತ್ತಾಗಿರುತ್ತೆ. ನಾವು ಓ ರೆಸ್ಪೆಕ್ಟ್ ಕೊಟ್ ಕೊಡ್ಬೇಕು, ನನಗೆ ಕೈ ಮುಕ್ಕೊಬೇಕು, ಎಲ್ಲದಕ್ಕೂ ನಾವು ಕೇಳಬೇಕು, ಹ್ಮ್ ನೋ. ಬೇರೆಯವರ ಒಂದು ಮಾತನ್ನ ಕೇಳೋದಕ್ಕೆ ಮಾಡೋದಕ್ಕೆ ಶುರುವಾದ ತಕ್ಷಣ ಒಂದು ಪ್ರಾಬ್ಲಮ್ ಆಗೋ ಸಾಧ್ಯತೆ ಇದೆ. ಅವ್ರು ಅಂದ್ಕೋಬಹುದು, ಓ ಇವರು ಕೇಳೋದಕ್ಕೆ ಹೇಳೋದಕ್ಕೆ ಬೇಕಾದಷ್ಟು ಸಿಕ್ಬಿಟ್ಟಿದೆ, ಇವ್ರಿಗೆಲ್ಲ ಹಗಲೆಲ್ಲ ಕತೆ ಹೇಳ್ಕೊಂಡಿರ್ಬೋದು ನಾನು. ನೋ, ಕತೆ ಅದು ನೆಕ್ಸ್ಟ್ ಪಾಯಿಂಟ್ ಬರುತ್ತೆ, ಅದನ್ನ ಹೇಗೆ ನಿಭಾಯಿಸೋದು ಅಂತ ಈಗ ಹೇಳ್ತಿದ್ದೀನಲ್ಲ, ಇಷ್ಟು ಮೊದಲೇದು. ಬೇರೆಯವ್ರಿಗೆ ಮಾತಾಡೋದಕ್ಕೆ ಮಾಡೋದಕ್ಕೆ ಏನ್ ಬೇಕು ಮಾತಾಡ್ಬೇಕು, ಏನ್ ಮಾಡೋಬೇಕು ಅಂತ ಅವ್ರಿದ್ದಾರೆ, ಅದನ್ನ ಮಾಡೋದಕ್ಕೆ ಬಿಡ್ಬೇಕು. ಬೇರೆಯವ್ರನ್ನ ಸಂತೋಷವಾಗಿರೋದಕ್ಕೆ ಪ್ರಯತ್ನ ಪಡಿ. ನಿಮ್ಮ ವಾತಾವರಣದಲ್ಲಿ, ಅದು ಕುಟುಂಬ ಇರಲಿ ಅಥವಾ ಹೊರಗಡೆ ಇರಲಿ, ವೃತ್ತಿಯಲ್ಲಿ ಇರಲಿ, ಎಲ್ಲಿರ್ತೀರಿ ನೀವು ಅಲ್ಲಿ ಬೇರೆಯವ್ರಿಗೆ ಸಂತೋಷವನ್ನ ಕೊಡೋದಕ್ಕೆ, ಬೇರೆಯವರು ಸಂತೋಷವಾಗಿರೋದಕ್ಕೆ ಸಹಾಯ ಮಾಡಿ, ಖುಷಿಯಾಗಿ ಇಡೋದಕ್ಕೆ ಸಹಾಯ ಮಾಡಿ. ಆವಾಗ ನೀವು ಖಂಡಿತವಾಗಿಯೂ ನಿಮ್ಮ ಪ್ರಾಮುಖ್ಯತೆಯನ್ನ ಪಡಿತೀರಿ. ಯಾರಿಗೆ ಸಂತೋಷ ಅಂದ್ರೆ ಇಷ್ಟ ಇಲ್ಲ, ಯಾರಿಗೆ ಆನಂದ ಅಂದ್ರೆ ಇಷ್ಟ ಇಲ್ಲ? ಎಲ್ಲರೂ ಹೆಚ್ಚು ಕಡಿಮೆ ಬದುಕೋದೇ ಆನಂದ ಮತ್ತು ಸಂತೋಷಕ್ಕೋಸ್ಕರ. ಈ ಸಂತೋಷ ಆನಂದ ಇದ್ದದ್ದು ಜೀವನ ಯಾರಿಗೂ ಬೇಕಾಗಿಲ್ಲ. ಅಂಥ ಒಂದು ಸಂತೋಷ ಮತ್ತು ಆನಂದವನ್ನ ನೀವು ಕೊಡುವಂತಹವರಾಗಿದ್ರೆ ಖಂಡಿತವಾಗ್ಲೂ ನಿಮ್ಮನ್ನ ಅವ್ರು ನೆನ್ಪಿಟ್ಕೋತಾರೆ. ನಿಮ್ಮ ಒಂದು ಸಾಮೀಪ್ಯಕ್ಕಾಗಿ, ನಿಮ್ಮ ಒಂದು ಸಾನ್ನಿಧ್ಯಕ್ಕಾಗಿ ಅವರು ಹಾತೊರಿಲೇಬೇಕು. ಅದು ಮನುಷ್ಯನ ಸಹಜ. ಮನುಷ್ಯ ಅಂತಲ್ಲ, ಇವನ್ ಪ್ರಾಣಿ ನಾಯಿ ಮರಿ ಕೂಡ ಸಂತ ಯಾರಾದ್ರೂ ಒಂಚೂರು ಮಾತಾಡ್ಸ್ಬಿಟ್ರೆ ಆ ನಾಯಿ ಮರಿ ಬಾಲಾಡ್ಕೊಂಡು ಎಷ್ಟು ಸಂತೋಷ ಪಟ್ಕೊಂಡು, ಅದು ಒಂದು ಬಿಸ್ಕೆಟ್ ಹಾಕಿಲ್ಲ ಅಂದ್ರೆ ಪರವಾಗಿಲ್ಲ, ಸ್ವಲ್ಪ ಖುಷಿಯಿಂದ ಮಾತಾಡ್ಬಿಟ್ರೆ ಅದಷ್ಟು ಸಂತೋಷ ಪಟ್ಕೊಳ್ಳುತ್ತೆ. ಕೆಲ್ಸ ಕೆಲ್ಸ ಕೆಲ್ಸ, ಅಯ್ಯೋ ಕೆಲ್ಸ ಯಾರು ಮಾಡ್ತಾರಪ್ಪ, ಕೆಲ್ಸ ಮಾಡೋದೊಂದು ಅಭಿಶಾಪ ಅಂತ ನೀವು ಅಂದ್ಕೊಳ್ಳುವಂತಹವರಾಗಿದ್ರೆ, ಕೆಲ್ಸ ಮಾಡೋದಕ್ಕೆ ನಿಮ್ಗೆ ಆಸಕ್ತಿ ಇಲ್ಲದೆ ಹೋದ್ರೆ, ನೀವು ಜೀವನದಲ್ಲಿ ಯಾವುದನ್ನೇ ಮಾಡಿ ಮಾಡದೇ ಇರಿ, ನೀವು ಕೆಲಸ ಮಾಡೋದಕ್ಕೆ ಆಗಿಲ್ಲ ಅಂತಂದ್ರೆ ನಿಮ್ಮನ್ನು ಯಾವ ನೊಣನೂ ಮೂಸಿ ನೋಡೋದಿಲ್ಲ. ಖಂಡಿತ ಈ ಮನುಷ್ಯ ಹುಟ್ಟಿರೋದೇ ಕೆಲಸ ಮಾಡಿ ಸವದು ಹೋಗೋದೆ, ಕೂತಲ್ಲ. ಸೊ ನೀವು ಕೆಲಸ ಮಾಡೋವಲ್ಲ, ನೀವು ಕೆಲಸ ಮಾಡುವಂತಹ ಮನಸ್ಥಿತಿ ನಿಮ್ದಲ್ಲ, ನೀವು ಶ್ರಮಜೀವಿಗಳಲ್ಲ, ನೀವು ಸೋಮಾರಿಗಳು ಅಂತ ಅನಿಸಿದ ತಕ್ಷಣ ಎಷ್ಟೇ ನೀವು ಸುಂದರವಾಗಿ, ಎಷ್ಟೇ ನಿಮ್ಮ ಹತ್ರ ಕೌಶಲ್ಯ ಇರಲಿ, ಏನೇ ಮಾಡಿ, ಅಲ್ಲಿ ಅದು ಯಾವುದು ಪರಿಗಣನೆಗೆ ಬರೋದಿಲ್ಲ. ಓನ್ಲಿ ನೀವು ಕೆಲಸ ಮಾಡಬಲ್ಲಿರಾ, ನೀವು ಏನಾದರೂ ಸಾಧಿಸಬಲ್ಲಿರಾ, ನಿಮ್ಮ ಹತ್ರ ಏನಾದರೂ ದುಡ್ಡು ಕಾಸು ಓಡಾಡ್ತಾ ಇದೆಯಾ, ಎಸ್, ಕೆಲಸ ಮಾಡಬೇಕು. ಮನೆ ಒಳಗಿರ್ಲಿ ಹೊರಗಿರ್ಲಿ, ಅದು ಯಾವ ಅಪೇಕ್ಷೆ ಇಲ್ಲದೆ ಮಾಡಿದಷ್ಟು ನಿಮ್ಮ ಪ್ರಾಮುಖ್ಯತೆ ಹೆಚ್ಚಾಗ್ತಾ ಹೋಗುತ್ತೆ. ಇದು ಮುಖ್ಯವಾದಂತಹ, ಬಹಳ ಮುಖ್ಯವಾದಂತಹ ಪಾಯಿಂಟ್. ಲಾಸ್ಟಲ್ಲಿ ಲೀಸ್ಟ್ ಒನ್ ಏನಂದ್ರೆ ಬಿ ಅಸರ್ಟಿವ್. ಅಂದ್ರೆ ನಿಮ್ಮ ಏನು ಹೇಳ್ತೀರಲ್ಲ ಅದನ್ನ ನೇರವಾಗಿ ಸ್ಪಷ್ಟವಾಗಿ ನಿಮ್ಮ ಒಂದು ಅಭಿಪ್ರಾಯವನ್ನ ಮುಂದಿಡಿ. ನಿಮ್ಮ ಅಭಿಪ್ರಾಯಗಳನ್ನ ನೇರವಾಗಿ ಸ್ಪಷ್ಟವಾಗಿ ಮುಂದಿಟ್ಟಾಗ ಯಾರು ಕೂಡ ನಿಮ್ಮನ್ನ ಅಲ್ಲಗಳೆಯೋದಕ್ಕೆ ಆಗೋದಿಲ್ಲ. ಎಸ್, ನನಗೆ ಇಂಥದ್ದಕ್ಕೆ ಬೇಜಾರಾಗಿದೆ, ಇಂಥದ್ದಕ್ಕೆ ದುಃಖ ಆಗಿದೆ, ಇಂಥದ್ದಕ್ಕೆ ನನಗೆ ಬೇಕು, ಇಂಥದ್ದು ನನಗೆ ಬೇಡ, ನೀನು ಹೀಗೆ ಮಾಡಿದ್ರೆ ಸರಿಯಾಗಿತ್ತು, ನೀನು ಹಾಗೆ ಇದ್ರೆ ಸರಿಯಾಗಿತ್ತು. ಎಸ್, ಇಂತಹ ಮುಕ್ತವಾದಂತಹ ಒಂದು ಭಾವನೆಗಳನ್ನ ವ್ಯಕ್ತಪಡಿಸೋದು ನಮಗೆ, ಎಸ್, ನಮ್ಮ ಒಂದು ರೋಲ್ಗೆ, ನಮ್ಮ ಪಾತ್ರಕ್ಕೆ, ನಮ್ಮ ಒಂದು ಒಂದು ಕೆಲಸಕ್ಕೆ ಸರಿಯಾದಂತಹ ಗೌರವ ಸಿಗದಾಗ ಕೇಳಿ ಪಡೆದುಕೊಳ್ಳುವಂತಹದ್ದೇ ಈ ಅಸರ್ಟಿವ್ನೆಸ್ ಅಥವಾ ನಮ್ಮ ಒಂದು ಅಭಿಪ್ರಾಯವನ್ನ, ನಮ್ಮ ಒಂದು ಭಾವನೆಯನ್ನ ಮುಂದಿಡುವಂಥದ್ದು. ಈ ಮುಂದಿಟ್ಟಾಗ ಯಾರು ಕೂಡ ಇಲ್ಲ ಅಂತ ಹೇಳೋದಕ್ಕಾಗೋದಿಲ್ಲ. ಅದೇ ಮೊದಲೇ ಹೇಳಿದ್ನಲ್ಲ ಹಿಂದಿನ ಒಂದು ಪಾಯಿಂಟ್ ಏನದು, ಬೇರೆಯವರ ಮಾತಾಡೋದಕ್ಕೆ ಬಿಡಬೇಕು, ಮಾಡೋದಕ್ಕೆ ಬಿಡಬೇಕು. ಎಸ್, ಆವ ಆ ಒಂದು ಒಂದು ಫೀಲಿಂಗ್ ಅದೆಲ್ಲ ಮುಗಿಸ್ಕೊಂಡು ಬಂದಾಗಲೂ ನಿಮ್ಗೆ ಆ ಪ್ರಾಬ್ಲಮ್ ಇದ್ರೆ ಅದನ್ನ ಮುಖ್ಯವಾಗಿ ಎಸ್, ನನಗೆ ನೀವು ಈ ಥರ ಮಾಡ್ತಾ ಇರೋದು ಸರಿ ಇಲ್ಲ, ನನಗೆ ಈ ಪ್ರಾಮುಖ್ಯತೆ, ನನಗೆ I deserve it, why should not you give it ಅಂತ ನೀವು ಕೇಳ್ಬೋದು. ನೀವು ಯಾಕೆ ನನಗೆ ಕೊಡ್ತಿಲ್ಲ, ನಾನು ಇಷ್ಟೊಂದು ಮಾಡಿದ್ರು ಅಂತ ನೀವು ಕೇಳ್ಬೋದು. ಅದನ್ನೇ ಅಸರ್ಟಿವ್. ಎಸ್, ಈ ಅಸರ್ಟಿವ್ನೆಸ್ ಬೆಳೆಸ್ಕೊಳ್ಳೋದು ಕೂಡ ಬಹಳ ಬಹಳ ಮುಖ್ಯ. ಇನ್ನು ಲಾಸ್ಟಲ್ಲಿ ಬಿ ಕಾನ್ಫಿಡೆಂಟ್, ಇದೇ ಎಲ್ಲದಕ್ಕೂ ಮೂಲ. ನಮ್ಮ ಆತ್ಮವಿಶ್ವಾಸ ಇಲ್ಲ ಅಂತಂದ್ರೆ ನಾವು ಮೊದಲನೆಯಿಂದ ಕೊನೆಯ ಪಾಯಿಂಟ್ವರೆಗೆ ಬರೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಇದು ಲಾಸ್ಟ್ ಹತ್ತನೇದಾದ್ರೂ ಇದು ನಂಬರ್ ಒನ್ ಹೋಗ್ಬೇಕು ಖಂಡಿತವಾಗಿ. ಇದು ನಂಬರ್ ಒನ್ ಪಾಯಿಂಟ್, ಕೊನೆಯ ಪಾಯಿಂಟು ಆತ್ಮವಿಶ್ವಾಸ. ಈ ಆತ್ಮವಿಶ್ವಾಸ ಇದ್ದಾಗ ಮಾತ್ರ ನಾವು ನಮ್ಮ ವ್ಯಕ್ತಿತ್ವದಲ್ಲಿ ಪ್ರಾಮುಖ್ಯತೆಯನ್ನ ಪಡೆದುಕೊಳ್ಳುವ ಎಲ್ಲ ಕೆಲಸವನ್ನ ಮಾಡ್ತೀವಿ. ನಾವು ನಮ್ಮ ಆತ್ಮವಿಶ್ವಾಸವನ್ನ ಕಳೆದುಕೊಂಡ್ರೆ, ಅಯ್ಯೋ ನನಗೆ ಯಾರು ರೆಸ್ಪೆಕ್ಟೇ ಕೊಡಲ್ಲ, ನನ್ನನ್ನು ಯಾರು ಗುರುತಿಸೋದೇ ಇಲ್ಲ, ನಂಗೇನು ಮಾಡಕ್ ಮನಸ್ಸೇ ಇಲ್ಲ, ನಾನು ಯಾರು ಕೇಳ್ತಾರೆ? ನೋ, ಇದೆಲ್ಲದಕ್ಕೂ ಮೂಲ ಆತ್ಮವಿಶ್ವಾಸದ ಕೊರತೆ. ಈ ಆತ್ಮವಿಶ್ವಾಸದ ಕೊರತೆಯನ್ನ ತುಂಬೋದಕ್ಕೆ ಈ ನನ್ನ ಮೊದಲ ಒಂಬತ್ತು ಪಾಯಿಂಟ್ಗಳನ್ನ ಅನು ಅಂಶಗಳನ್ನ ನೀವು ಅಳವಡಿಸ್ಕೊಳ್ಬೇಕು. ಈ ಒಂಬತ್ತು ಪಾಯಿಂಟ್ ಅಳವಡಿಸ್ಕೊಳ್ಳೋದಕ್ಕೆ ಆತ್ಮವಿಶ್ವಾಸ ಬೇಕು. ಕೋಳಿ ಮೊಟ್ಟೆ ಮೊದಲು ಕೋಳಿ ಮೊದಲು ಅನ್ನಂಗೆ. ಹಾಗಾಗಿ ನಿಮ್ಗೆ ಯಾವುದು ಅನುಕೂಲ, ನೀವು ಎಲ್ಲಿದ್ದೀರಿ ಈ ಒಂದು ನನ್ನ ಅಂಶಗಳಲ್ಲಿ ಅನ್ನೋದನ್ನ ಅರ್ಥ ಮಾಡಿಕೊಂಡು, ಆತ್ಮಾವಲೋಕನ ಮಾಡಿಕೊಂಡು ಅಲ್ಲಿಂದ ನಿಮ್ಮ ಪ್ರಯಾಣವನ್ನ ಆರಂಭಿಸಿದ್ರೆ ನೀವು ಎಲ್ಲೇ ಇರಲಿ, ಯಾವುದೇ ವೃತ್ತಿಯಲ್ಲಿರ್ಲಿ, ಮನೆಯಲ್ಲಿರ್ಲಿ, ನಿಮ್ಮದೇ ಆದಂತಹ ಒಂದು ಅಸ್ತಿತ್ವ, ಅಸ್ಮಿತೆ ಮತ್ತು ಪ್ರಾಮುಖ್ಯತೆಯನ್ನ ಗಳಿಸ್ತೀರಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆಗುತ್ತೆ, ಇಷ್ಟ ಆದ್ರೆ ಲೈಕ್ ಮಾಡಿ, subscribe ಮಾಡಿ, ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದ.